ಎಲ್ರಿಗೂ ನಮಸ್ಕಾರ. ನಾನು ಇಲ್ಲಿ ಬರೋಕ್ಕಿಂತ ಮೊದಲೇ ಅರುಣ್ ಸಾಗರ್ ಅವರು ಒಂದು ಭಾವನಾ ಲೋಕವನ್ನು ಸೃಷ್ಟಿಸಿದರು. ಅವರೇನೋ ಓದ್ತಾರೆ ಅಂತ ಅಂದ್ಕೊಂಡ್ರೆ ಆ ಮೊಬೈಲ್ ಇಟ್ಕೊಂಡು ಮ್ಯೂಸಿಕ್ ಗ್ಯೂಸಿಕ್ ಎಲ್ಲ ಹಾಕ್ಕೊಂಡು ಓದಿದ್ರು. ಆ ಸಾಹಿತ್ಯಕ್ಕೆ ಆ ಮ್ಯೂಸಿಕ್ಕು, ಅವರು ಓದುವ ಆ ಧ್ವನಿ, ಆ ಏರಿಳಿತ ಎಲ್ಲ ಸೇರಿ ಒಂದು ಒಳ್ಳೆ ಭಾವನೆಯನ್ನು, ಭಾವನಾ ಲೋಕವನ್ನು ಸೃಷ್ಟಿಸಿದ್ದು ನಿಜ. ಬರೀ ಓದ್ತಾರೆ ಅಂತ ಅಂದ್ಕೊಂಡ್ರೆ ಅವರು ಇನ್ನೊಂದು ಭಗ್ನ ಪ್ರೇಮದ ಗೀತೆಯನ್ನು ಹಾಡಿ ಕೂಡ ಇನ್ನೊಂದು ರೀತಿಯಾದಂಥ ಲೋಕವನ್ನು ಸೃಷ್ಟಿ ಮಾಡಿದ್ರು ಅವರು. ಆದರೆ ನಾವು ಜರ್ನಲಿಸ್ಟ್ಗಳು, ನಾವು ಆ ಥರ ಭಾವನಾ ಲೋಕವನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ. ನಾವು ಭಾವನೆಗಳನ್ನು ಭಾಳ ನ್ಯೂಟ್ರಲ್ ಆಗಿ ಇಟ್ಕೊಂಡು ನಾವು ಏನು ಹೇಳಬೇಕೋ ಹೇಳ್ತೀವಿ, ಅಥವಾ ಏನು ಬರಿಬೇಕೋ ಅದನ್ನು ಬರಿತೀವಿ. ಇವರಿಲ್ಲಿ ಸಾಹಿತ್ಯದ ಬಗ್ಗೆ ಮಾತಾಡ್ತಾ ಇದ್ದರೆ ನಾವು ಜರ್ನಲಿಸ್ಟ್ಗಳು ಚೊಂಬು ಬಗ್ಗೆ ಮಾತಾಡ್ತೀವಿ. ಎಲ್ರಿಗೂ ಚೊಂಬು ಭಾಳ ಫೇಮಸ್ ಆಗಿಬಿಟ್ಟಿದೆ. ಅದೀಗ ಒಂದು ಅಡ್ವರ್ಟೈಸ್ಮೆಂಟು ಬಂದ ನಂತರ ನಾವು ಮೂರ್ನಾಲ್ಕು ದಿವಸದಿಂದ ಚೊಂಬಿನ ಬಗ್ಗೆನೇ ಮಾತಾಡ್ತಿದ್ದೀವಿ. ಪತ್ರಿಕೆಗಳಲ್ಲಿ ಚೊಂಬಿನ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಹಾಕ್ತೀವಿ, ಚೊಂಬಿನ ಬಗ್ಗೆ ಆ ಪಕ್ಷದವ್ರು ಮಾತಾಡ್ತಾರೆ, ಚೊಂಬಿನ ಬಗ್ಗೆ ಈ ಪಕ್ಷದವ್ರು ಮಾತಾಡ್ತಾರೆ. ಇವತ್ತು ಬೆಳಗ್ಗೆ ಎದ್ದರೂ ಕೂಡ ನಮಗೆ ಚೊಂಬೆ ಕಾಣಿಸ್ತಿತ್ತು. ಸೊ ಈ ಸಾವಣ್ಣ ಪ್ರಕಾಶನದ ಇನ್ನೂರನೇ ಪುಸ್ತಕ ಇವತ್ತು ಬಿಡುಗಡೆ ಆಗ್ತಿದೆ ಅಂತೇಳಿ ನೆನ್ಪು ಮಾಡಿಕೊಂಡು ಇಲ್ಲಿ ಬರ್ತಾ ಇದ್ದೆ. ಇವತ್ತು ಯಾವ ಪುಸ್ತಕ ಬಿಡುಗಡೆ ಆಗುತ್ತೆ ಅಂತ ನೆನ್ಪು ಮಾಡಿಕೊಂಡೆ. ಇದು ಭಗ್ನಪ್ರೇಮಿಯ ಅಪೂರ್ಣ ಡೈರಿ, ಭಗ್ನಪ್ರೇಮ. ನನಗೆ ಅದನ್ನು ನೋಡಿದಾಗಲೂ ಚೊಂಬೆ ನೆನಪಾಯ್ತು. ಯಾಕೆಂದರೆ ಈ ಯಾರು ಪ್ರೀತಿ ಮಾಡ್ತಾರಲ್ಲ, ಆ ಪ್ರೀತಿ ಮಾಡಿದವ್ರಿಗೆ ವಾಪಸ್ಸು ಚೊಂಬು ಸಿಕ್ಕಿದ್ರೆ ಅದು ಭಗ್ನ ಪ್ರೇಮ ಆಗುತ್ತೆ. ಸೊ ಹಾಗಾಗಿ ಭಗ್ನ ಪ್ರೇಮಕ್ಕೂ ಚೊಂಬಿಗೂ ಒಂದು ರೀತಿಯಾದಂಥ ಸಾಮ್ಯತೆ ಕಾಣಿಸ್ತಾ ಇತ್ತು ನನಗೆ. ಆಮೇಲೆ ಈ ಭಗ್ನ ಪ್ರೇಮದ ಬಗ್ಗೆ ನಾನು ಹಾಗೆ ಯೋಚನೆ ಮಾಡ್ತಾ ಇದ್ದೆ. ಈ ಭಗ್ನ ಪ್ರೇಮದಲ್ಲಿ ಎರಡು ವಿಧ, ಎರಡು ಥರ ಕಾಣಿಸುತ್ತೆ ನನಗೆ. ಒಂದು ಪ್ರೀ ಮ್ಯಾರಿಟಲ್ ಭಗ್ನ ಪ್ರೇಮ, ಇನ್ನೊಂದು ಪೋಸ್ಟ್ ಮ್ಯಾರಿಟಲ್ ಭಗ್ನ ಪ್ರೇಮ. ಅದು ಹೇಗೆ ಅಂದರೆ, ಪ್ರೇಮಿಸಿರ್ತಾರೆ, ಅದು ಪ್ರೇಮ ಕೈಗೂಡೋದಿಲ್ಲ, ಆವಾಗ ಪ್ರೇಮ ಭಗ್ನ ಆಗುತ್ತೆ. ಇನ್ನು ಕೆಲವರಿಗೆ ಪ್ರೇಮ ಕೈಗೂಡುತ್ತೆ, ಅವ್ರು ಮದುವೆ ಆಗ್ತಾರೆ, ಆಮೇಲೆ ಪ್ರೇಮ ಭಗ್ನ ಆಗುತ್ತೆ. ಸೊ ಹಾಗಾಗಿ ಮದುವೆಗಿಂತ ಮೊದಲೇ ಪ್ರೇಮ ಯಾರಿಗೆ ಭಗ್ನ ಆಗುತ್ತೆ ಅವರು ಪ್ರೀಮ್ಯಾರಿಟಲ್ ಭಗ್ನ ಪ್ರೇಮಿಗಳು. ಆಮೇಲೆ ಯಾರಿಗೆ ಮದುವೆ ಆದ ನಂತರ ಪ್ರೇಮ ಭಗ್ನ ಆಗುತ್ತೆ ಅವರು ಪೋಸ್ಟ್ ಮ್ಯಾರಿಟಲ್ ಭಗ್ನ ಪ್ರೇಮಿಗಳು ಅಂತೇಳಿ ಹೇಳಿ. ಇದು ಯೋಚನೆ ಮಾಡ್ತಿರುವಾಗ ನಂದೊಂದು ಘಟನೆ ನೆನಪಾಯಿತು. ನಾವೆಲ್ಲ ಶಾಲಾ ದಿನದಲ್ಲಿ ಹೋಗ್ತಿರುವಾಗ, ಶಾಲಾ ದಿನ ಹೋಗ್ತಿರುವಾಗ ಅಂತಂದ್ರೆ ಅಲ್ಲೊಂದು ಪ್ರೇಮ ಕಥೆ ಇರಲೇಬೇಕು, ಅಲ್ಲೊಂದು ಭಗ್ನ ಪ್ರೇಮ ಇರಲೇಬೇಕು. ಸೊ ನಮ್ಮ ಕ್ಲಾಸ್ನಲ್ಲಿ ಭಾಳ ಅತ್ಯಂತ ಸುಂದರವಾದಂಥ ಒಬ್ಬಳು ಕ್ಲಾಸ್ಮೇಟ್ ಇದ್ಲು. ನಾವು ಕ್ಲಾಸ್ಮೇಟ್ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದು, ಬಟ್ that is ವಾಸ್ತವ. ಅದು ಭಾಳ ಸುಂದರವಾದಂತಹ ಕ್ಲಾಸ್ಮೇಟು. ಅವಳು ಬರ್ತಾ ಇರಬೇಕು ಅಂತಂದರೆ ಹಿಂಗೊಂಥರ ತಂಗಾಳಿ ಬಂದು ಕೂದಲೆಲ್ಲ ಹಾರ್ಕೊಂಡು ಹೋಗ್ತಾ ಇರೋ ಸಿನಿಮಾದೇನಿರುತ್ತಲ್ಲ, ಅದು ಸಾಮಾನ್ಯವಾಗಿ ಅದೇ ಫೀಲ್ ಬರ್ತಾ ಇದ್ದಿದ್ದು. ಅದು ಆ್ಯಕ್ಚುಲಿ ಗಾಳಿ ಬಂದು ಹಾರ್ತಿತ್ತೋ ಇಲ್ವೋ ನಮಗಂತೂ ಫೀಲ್ ಅಂತೂ ಅದಾಗ್ತಿತ್ತು. ಸಾಮಾನ್ಯವಾಗಿ ಗೇಟಿಂದ ಹಿಡಿದು ಒಳಗಡೆ ಕ್ಲಾಸ್ ಬಂದು ಹೋಗೋವರೆಗೂ ಎಲ್ಲ ನಮ್ಮ ಕ್ಲಾಸಲ್ಲಿ ಒಂದು ಐವತ್ತು ಜನ ಇದ್ದರು. ಐವತ್ತು ಜನರಲ್ಲಿ ನಲವತ್ತೊಂಬತ್ತು ಜನ ಅವಳ ಪ್ರೇಮಿಗಳು. ಅವೊಬ್ಬರು ಯಾಕಾಗಲ್ಲ ಅಂದರೆ ಅವಳು ಸ್ವಂತ ಆಗಿರೋದ್ರಿಂದ. ಸೊ ಆಮೇಲೆ ಅವಳು ಸ್ಪೋರ್ಟ್ಸಿಗೆ ಹೋಗ್ಬೇಕು ಅಂದರೆ ಎಲ್ಲ ನೋಡ್ತಾ ಇರುವಂಥದ್ದು. ಕ್ಲಾಸಲ್ಲಿ ಕೂತ್ಕೊಂಡು ಎಲ್ಲರೂ ಬೋರ್ಡ್ ನೋಡ್ತಾ ಇದ್ದರೆ ಎಲ್ಲರೂ ಆವಾಗ ಆವಾಗ ಅವಳ ಕಡೆಗೆ ತಿರುಗಿ ಹಿಂಗೆ ನೋಡ್ತಾ ಇರುವಂಥ ಮಟ್ಟಿಗೆ ಎಲ್ಲರೂ ಒಂದು ರೀತಿಯಲ್ಲಿ ಪ್ರೇಮದಲ್ಲಿ. ಬಟ್ ಅದು ಹೇಗೋ ಗೊತ್ತಿಲ್ಲ, ಅದು ಆ ಪ್ರೇಮ ನಮಗೆ ಗೊತ್ತಿಲ್ಲದೇ ಅದು ಆ ಕ್ಲಾಸ್ನಲ್ಲಿ ಯಾರೋ ಒಬ್ಬನಿಗೆ ಆ ಪ್ರೇಮ ಒಲಿದು ಬಿಡುತ್ತೆ. ಸೊ ಆ ಐವತ್ತು ಜನರಲ್ಲಿ ನಲವತ್ತೆಂಟು ಜನ ಭಗ್ನ ಪ್ರೇಮಿಗಳು, ಉಳಿದವರಿಬ್ಬರು ಮಾತ್ರ ಅವರಿಬ್ಬರು ಪ್ರೇಮಿಗಳು. ಹಾಗೆಯೇ ವರ್ಷಗಳೆಲ್ಲ ಪಾಸಾಗ್ಬಿಡುತ್ತೆ. ಭಾಳ ವರ್ಷಗಳು ಆದ ನಂತರ ಕ್ಲಾಸ್ಮೇಟ್ಸ್ ಒಬ್ಬೊಬ್ಬರಾಗಿ ಸಿಗ್ತಾ ಹೋಗ್ತಾರೆ. ಒಂದು ಸತಿಗೆ ಹಿಂಗೆ ಎಲ್ಲ ಕ್ಲಾಸ್ಮೇಟ್ಸ್ ಎಲ್ಲನೂ ಒಂದು ಕಡೆಗೆ ಸಿಕ್ಕಿದಾಗ ಎಲ್ಲ ಕ್ಲಾಸ್ಮೇಟ್ಸು ಒಟ್ಟಿಗೆ ಸೇರಿದ್ವಿ. ಆ ಸೇರಿದಾಗ ಏನೋ ಮಾತಾಡ್ತಾ ಮಾತಾಡ್ತಾ ಈ ಕ್ಲಾಸ್ಮೇಟ್ ನೋಡಿದ್ವಲ್ಲ, ಆವಾಗ ಈ ಭಗ್ನ ಪ್ರೇಮದ ನೆನಪಾಯಿತು. ನಾವು ಒಂದು ಕಾಲದಲ್ಲಿ ಹಿಂಗಿದ್ವಿ, ಇವಾಗ ಭಗ್ನ ಪ್ರೇಮ ಆಗ್ಬಿಟ್ಟಿದ್ದೀವಿ ಅಂತೇಳಿ. ಸೊ ಅವಳ ಪ್ರೇಮ ಒಲ್ದಿತ್ತಲ್ಲ, ಅವಳ ಹಸ್ಬೆಂಡ್ ಹತ್ರ ಕೇಳಿದ್ವಿ, ಹೆಂಗಿದೆ ಜೀವನ, ಚೆನ್ನಾಗಿದೆಯಾ ಅಂತೇಳಿ ಹೇಳಿ. ಅವ ಹೇಳ್ದ, ನೀನು ನಲ್ವತ್ತೆಂಟು ಜನ ಬಚಾವಾದ್ರಿ ಮಾರಾಯ, ನಾವು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಸೊ ಸಮ್ಟೈಮ್ಸು ಈ ಭಗ್ನ ಪ್ರೇಮ ಅನ್ನುವಂಥದ್ದು ಎಲ್ಲ ಟೈಮು ಕೆಟ್ಟದ್ದಲ್ಲ, ಇದು ಒಳ್ಳೆ ಟೈಮು ಬರುತ್ತೆ. ಕೆಲವೊಂದು ಸತಿಗೆ ಭಗ್ನ ಪ್ರೇಮ ಆಗುವಂಥದ್ದು ಲಕ್ಕಿ ಕೂಡ ಆಗಿರುತ್ತೆ ಅಂತ ಹೇಳೋದಕ್ಕೆ ಇದೊಂದು ಘಟನೆ. ಸೊ ಈ ಭಗ್ನ ಪ್ರೇಮದ ಬಗ್ಗೆ ಭಾಳ ಭಾವನಾತ್ಮಕವಾಗಿ ನೀವು ಜೋಗಿಯವರ ಪುಸ್ತಕದಲ್ಲಿ ಓದ್ತೀರ. ಅದು ಎಲ್ಲ ಪುಸ್ತಕದಲ್ಲಿ ನಿಮಗೆ ಸಾಹಿತ್ಯದಲ್ಲಿರುವಂಥ ತೊಂಬತ್ತು ಪರ್ಸೆಂಟ್ ಏನಿದೆಯಲ್ಲ ಅದು ಒಂದು ಪ್ರೇಮ ಮತ್ತು ಇನ್ನೊಂದು ಭಗ್ನ ಪ್ರೇಮ, ಇದು ಎರಡರ ಒಂದು ಮಿಶ್ರಣದಲ್ಲೇ ಹೋಗ್ತಾ ಇರುವಂಥದ್ದು. ನಮ್ಮ ಬಹುತೇಕ ಅತ್ಯಂತ ಉತ್ತಮವಾದಂಥ ಸಾಹಿತ್ಯ ನೋಡ್ತೀವಿ ನಾವು, ಅದರಲ್ಲಿ ಪ್ರೇಮ ಇರುತ್ತೆ, ಅದರಲ್ಲೊಂದು ಭಗ್ನ ಪ್ರೇಮ ಇರುತ್ತೆ. ಭಾಳ ಏನೋ ಹಾಟ್ ಸೆಲ್ಲಿಂಗ್ ಸಬ್ಜೆಕ್ಟ್ ಅದು. ನಾವು ಸಾವಣ್ಣ ಪ್ರಕಾಶನ ಸಾಮಾನ್ಯವಾಗಿ ಪ್ರೀತಿ ಪ್ರೇಮದೆಲ್ಲ ಅಷ್ಟೊಂದು ಪ್ರಕಟಿಸ್ತಿಲ್ಲ. ಜೋಗಿ ಸಿಕ್ಕಿದ ಮೇಲೆ ಅವ್ರಿಗೂ ಏನೋ ಒಂದು ಹಿಂಗಾಗ್ಬಿಡುತ್ತೆ, ಈ ಥರದ್ದೇ ಪ್ರಕಟ ಮಾಡ್ತಾರೆ. ಇಲ್ಲಾಂದ್ರೆ ಅವ್ರು ಆಲ್ವೇಸು I love ಮನಿ ಅಂತ ಬರೆಯೋರು. ಇವಾಗ ಈ ಲವ್ ಎಲ್ಲ ಸ್ವಲ್ಪ ಜೋಗಿ ಸಿಕ್ಕಿದ ಮೇಲೆ ಆಗಿರುವಂಥ ಒಂದು ಪರಿವರ್ತನೆ. ನಮ್ಮ ಸಾಹಿತ್ಯದಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಕ್ಲಾಸಿಕ್ ಆದಂಥ ಸಾಹಿತ್ಯದಲ್ಲಿ ನಾವು ಭಗ್ನ ಪ್ರೇಮವನ್ನು ಭಾಳ ನೋಡ್ತೀವಿ. ಉದಾಹರಣೆಗೆ ನಾವು ಭಾರತದ ಭಗ್ನ ಪ್ರೇಮದ ಬಗ್ಗೆ ಜಾಸ್ತಿ ಮಾತಾಡ್ತಿರುವಾಗ ದೇವದಾಸ್ ಇದೆಯಲ್ಲ, ದೇವದಾಸು ಒಂದು ಅತ್ಯುತ್ತಮವಾದಂತಹ ಕೃತಿ. ಅದರಲ್ಲಿ ಆ ಭಗ್ನ ಪ್ರೇಮವನ್ನು ಓದ್ತಾ, ನಾವು ಅದು ಹೈಸ್ಕೂಲ್ನಲ್ಲೇ ಓದಿದ್ರಿಂದ ಅಂತ ಅನಿಸುತ್ತೆ, ಅದು ಆ ಭಾವನೆಗಳು ಕೂಡ ನಮಗೂ ಅನ್ವಯಿಸ್ಕೊಂಡು ನೋಡ್ತಾ ಇದ್ವಿ. ನಾವು ಭಗ್ನ ಪ್ರೇಮವನ್ನು ಅನುಭವಿಸಿದ್ದು ದೇವದಾಸನ ಭಗ್ನ ಪ್ರೇಮದ ನಂತರನೇ. ಅಥವಾ ನಾವು ಇಂಗ್ಲೀಷ್ ಸಾಹಿತ್ಯ ಓದ್ತಾ ಇದ್ದರೆ ಸಾಮಾನ್ಯವಾಗಿ ರೋಮಿಯೋ ಜೂಲಿಯೆಟ್ಟು ಇದನ್ನು ಓದಿರ್ತೀವಿ, ಅಥವಾ ಇನ್ಯಾವುದಾದ್ರು ವರ್ಲ್ಡ್ ಸಾಹಿತ್ಯ ಓದ್ತಾ ಇರೋರಿಗೆ ಲೈಲಾ ಮಜ್ನೂದು. ಸೊ ನೀವು ನೋಡಿ, ಪ್ರೇಮ ಅನ್ನುವಂಥದ್ದೇನಿದೆ ಅದು ಯಾವತ್ತು ಸಕ್ಸಸ್ ಆಗತ್ತೆ ಅವನ್ನ ಮರ್ತು ಬಿಡ್ತೀವಿ ನಾವು. ಯಾವ ಪ್ರೇಮ ಯಾವಾಗ ಸಕ್ಸಸ್ ಆಗಲ್ಲ, ಭಗ್ನ ಪ್ರೇಮ ಆಗುತ್ತೆ ಎಲ್ಲರನ್ನೂ ನೆನ್ಪಿಟ್ಕೊಂಡಿದ್ದೀವಿ. ರೋಮಿಯೋ ಜೂಲಿಯೆಟ್ ನೆನ್ಪಿಟ್ಟು, ಲೈಲಾ ಮಜ್ನು ನೆನ್ಪಿಟ್ಕೊಂಡಿದ್ದೀವಿ, ದೇವದಾಸ್ ನೆನ್ಪಿಟ್ಕೊಂಡಿದ್ದೀವಿ. ಹೀಗೆ ಸಕ್ಸಸ್ಫುಲ್ ಪ್ರೇಮಿಗಳಾಗಿದ್ದು ನೆನ್ಪಿಟ್ಕೊಂಡಿರೋದು ಭಾಳ ಕಡಿಮೆ. ಹಂಗಾಗಿ ನಾವು ಭಾಳ ಫೇಮಸ್ ಆಗಬೇಕು ಅಂತಂದರೆ ಒಂದು ಭಗ್ನ ಪ್ರೇಮ ಆಗಬೇಕು. ಸೊ ಈ ರೀತಿಯಾಗಿ ಬ the best form of love ಏನಿದೆ ನಾವು ಅದು ನಾವು ಈ ಭಗ್ನ ಪ್ರೇಮದಲ್ಲೇ ಕಾಣ್ತಾ ಇದ್ದೀವಿ. ಅಥವಾ ನೀವು ನಮ್ಮ ಹಳೆಯ ಭಾರತೀಯ ಯಾವುದು ಮೈಥಾಲಜಿಕಲ್ ಸ್ಟೋರೀಸ್ ನೋಡಿ, ಕೃಷ್ಣ ಮತ್ತು ರಾಧೆಯ ಪ್ರೀತಿಯನ್ನು ನೋಡಿ. ನೀವಲ್ಲಿ ಕೃಷ್ಣ ಜೊತೆಗೆ ಹದಿನಾರು ಸಾವಿರ ಕನಿಕೆಯರು ಯಾರೋ ಇದ್ರಂತೆ, ಅಥವಾ ಅವರ ಪತ್ನಿಯರು ಯಾರು ಇರ್ಬೋದು, ಅವ್ರಿಗಿಂತ ಹೆಚ್ಚಾಗಿ ನಾವು ನೆನ್ಪು ಮಾಡ್ಕೊಳ್ಳೋದು ರಾಧಾಕೃಷ್ಣನ. ರಾಧೆಯ ಪ್ರೀತಿ ಯಾವತ್ತೂ ಸಕ್ಸಸ್ ಅಂತ ಆಗಿಲ್ಲ, ಅಥವಾ ಅದೇ ಸಕ್ಸಸ್ ಇದ್ದರೂ ಇರ್ಬೋದು. ಅವಳ ಪ್ರೀತಿ ಪ್ರೀತಿಯಾಗಿ ನಾವು ಅದನ್ನು ಎಲ್ಲರೂ ಎಲ್ಲರೂ ಉಪಮೆ ಉಪಮೆಯಾಗಿ ಕೊಡ್ತಿದ್ದೀವಲ್ಲ, ಅದನ್ನು ಕೂಡ ಪ್ರೀತಿಯಾಗಿ ಇವತ್ತು ಕೂಡ ನಾವು ಅದನ್ನು ಉದಾಹರಣೆಯನ್ನು ಕೊಡ್ತಾ ಇದ್ದೀವಲ್ಲ, ಮೋಸ್ಟ್ಲಿ ಅದೇ ಬೆಸ್ಟು ಪ್ರೀತಿಯ ಸಕ್ಸಸ್ ಆಗಿರ್ಬೋದು. ಮದುವೆ ಆಗಿದ್ದಿದ್ರೆ ಪ್ರಾಬಬ್ಲಿ ನಾವು ರಾಧಾವನ್ನು ಇನ್ನೊಂದು ಯಾವುದೋ ಒಂದು ಘಟನೆ ಆಗೋ ಅಥವಾ ಇನ್ಯಾವುದೋ ಒಂದು ರೀತಿ ವಿಷಯ ಆಗೋ ಮರ್ತು ಬಿಡ್ತಿದ್ವೇನೋ. ಅದು ಯಾವಾಗ ಭಗ್ನ ಪ್ರೇಮ ಉಳ್ಕೊಂಡಿದೆ, ಇವತ್ತು ಕೂಡ ನಾವು ಅದನ್ನು ಅತ್ಯಂತ ಉತ್ತಮವಾದಂಥ ಉದಾಹರಣೆಯಾಗಿ ನೋಡ್ತಾ ಇದ್ದೀವಿ. ರಾಧಾಳ ಪ್ರೀತಿಯ ಥರ ನಿಸ್ವಾರ್ಥವಾದಂಥ ಪ್ರೀತಿ, ಅದು ಯಾವತ್ತೂ ಒಲಿಯೋದೇ ಇಲ್ಲ ಅಂತ ಗೊತ್ತಿದ್ರೂ ಕೂಡ ಪ್ರೀತಿ ಮಾಡುವಂತಹ ಪರಿ. ಸೊ ಹಾಗಾಗಿ ಒಂದು ಭಗ್ನ ಪ್ರೇಮದ ಅತ್ಯಂತ ದ ಮಾದರಿ, ಉತ್ತಮ ಮಾದರಿ. ಆಮೇಲೆ ನೀವು ಯಾವುದೇ ಸಿನಿಮಾಗಳನ್ನು ತಗೊಳ್ಳಿ, ಈ ಸ್ಟಾರ್ಗಳು ಭಾಳ ಫೇಮಸ್ ಆಗಬೇಕು ಅಂತಂದರೆ ಒಂದು ಪ್ರೀತಿಯ ಕತೆ ಪ್ರಾರಂಭ ಆಗುತ್ತೆ, ಆಮೇಲೆ ಅದೊಂದು ಭಗ್ನ ಪ್ರೇಮ ಆಗುತ್ತೆ. ಏಕ್ ದುಜೆ ಕೆ ಲಿಯೆ ಇರ್ಬೋದು, ಅಥವಾ ನಾವೆಲ್ಲ ಇನ್ನು ಕಾಲೇಜಿಗೆ ಹೋಗ್ತಾ ಇರೋ ದಿನಗಳಲ್ಲಿ ಕಯಾಮತ್ ಸೆ ಕಯಾಮತ್ ತಕ್, ಅದು ಜೂಹಿ ಚಾವ್ಲಾ ಮತ್ತು ಅಮೀರ್ ಖಾನ್ ಅವ್ರನ್ನ ಸ್ಟಾರ್ ಪಟ್ಟಕ್ಕೇರಿಸಿದಂಥ ಒಂದು ಸಿನಿಮಾ. ಅಲ್ಲಿ ಆ ಆ ಒಂದು ಜನರೇಷನ್ನಿನ ಇಡೀ ಜನರೇಷನ್, ಭಾರತದಲ್ಲಿ ಒಂದು ಜನರೇಷನ್ನು ಆ ಕ್ಯಾರೆಕ್ಟರ್ಗಳ ಜೊತೆಗೆ ತಮ್ಮನ್ನು ಅನ್ವಯ ಮಾಡ್ಕೊಂಡಿದ್ರಲ್ಲಿ ಆ ಕ್ಯಾರೆಕ್ಟರ್ಗಳನ್ನು ನೋಡ್ತಿದ್ರು. ಮೋಸ್ಟ್ಲಿ ಅಲ್ಲಿ ಪ್ರೇಮ ಫಲಿಸಲಿಲ್ಲ ಅಲ್ಲಿ. ಸೊ ಹಾಗಾಗಿ ಆ ಹೀರೋ ಮತ್ತು ಹೀರೋಯಿನ್ನು ಅವ್ರ ಬಗ್ಗೆ ಅನುಕಂಪ ಜಾಸ್ತಿಯಾಗಿ ದೊಡ್ಡ ಸ್ಟಾರ್ಗಳಾಗ್ಬಿಟ್ರು. ಸೊ ಹಾಗಾಗಿ ಭಗ್ನ ಪ್ರೇಮಕ್ಕೆ ಒಂದು ಈ ಇಮೋಷ್ನಲ್ ಕೋಶಂಟ್ ಏನಿದೆ ಅಂದರೆ ಹೈ ಟಿ ಆರ್ ಪಿ ಕೂಡ ಇದೆ. ನಾವು ಟೆಲಿವಿಷನ್ ಮಾಧ್ಯಮ ಆಗಿರೋದ್ರಿಂದ ಅಂತ ಅನ್ಸುತ್ತೆ, ಅದಕ್ಕೆ ಒಂದು ರೀತಿಯಂಥ ಹೈ ಟಿ ಆರ್ ಪಿ ಕೂಡ ಇದೆ. ಸೊ ಸಿನಿಮಾ ಯಾವುದಾದ್ರೂ ಸಕ್ಸಸ್ ಆಗಬೇಕು ಅಂತ ಅನ್ಸಿದ್ರೆ ಕತೆ ಹೇಳ್ತಾ ಇರೋರು, ಕತೆ ಡೈರೆಕ್ಟ್ ಮಾಡ್ತಾ ಇರೋರು ಒಂದು ರೀತಿಯಲ್ಲಿ ಹೋಗ್ತಿರುವಾಗ ಸರ್ ಹೇಳ್ತಾರೆ, ಸರ್ ಇದನ್ನು ಮುಂದೆ ಮದುವೆ ಮಾಡಿಸೋದು ಬೇಡ ಸರ್, ಅವ್ರು ಸಾಯಿಸ್ಬಿಡಿ ಸರ್, ಸಿನಿಮಾ ಹಿಟ್ಟಾಗತ್ತೆ ಅಂತಾರೆ. So there is a high T R P quotient ಕೂಡ ಅದಕ್ಕಿದೆ. ಬಟ್ ಈ ನಾವು ಭಗ್ನ ಪ್ರೇಮ ಅಂದ ತಕ್ಷಣ ಈ ರೀತಿಯಾದಂಥ ಲೈಲಾ ಮಜ್ನು, ರೋಮಿಯೋ ಜೂಲಿಯೆಟ್ಟು ಇವರು, ಬಟ್ ಯಾಕೆ ನಾವು ಭಗ್ನ ಪ್ರೇಮ ಅಂದ ತಕ್ಷಣ ಶೂರ್ಪನಖಿಯನ್ನು ನೆನ್ಪು ಮಾಡ್ಕೊಳ್ಳಲ್ಲ? ಶೂರ್ಪನಖಿ ಕೂಡ ಒಂದು ರೀತಿ ಭಗ್ನ ಪ್ರೇಮಿನೇ ತಾನೆ ಅವಳು. ಶೂರ್ಪನಖಿ ಅಷ್ಟಲ್ಲ, ನಿಮಗೆ ರಾವಣ ಅಂತಂದರೆ ನಾವು ಕೆಟ್ಟ ಮನುಷ್ಯ ಆಗಷ್ಟೇ ನೋಡ್ತೀವಿ, ಯಾಕೆ ಅವನನ್ನು ಭಗ್ನ ಪ್ರೇಮಿ ಅಂತ ನೋಡಲ್ಲ ನಾವು? ಸೊ ಈ ಭಗ್ನ ಪ್ರೇಮ ಅದು ಹಾಗೆ ನೋಡೋಕ್ಕೆ ಹೋದರೆ ನಮ್ಮದ್ರಲ್ಲಿ ಈ ಎಲ್ಲರೂ ಭಗ್ನ ಪ್ರೇಮಿಗಳೇ, ಒಂದಲ್ಲ ಒಂದು ರೀತಿ ಹುಟ್ಟಿದ ಮನುಷ್ಯ ಕೊನೆಯ ಉಸಿರು ಒಳಗಡೆಗಾಗೋದ್ರಲ್ಲಿ ಭಗ್ನ ಪ್ರೇಮಿ ಹಾಗೇ ಇರ್ತಾನೆ ಅಥವಾ ಹಾಗೇ ಇರ್ತಾಳೆ. ಕೆಲವರು ಒಂದೊಂದೇ ಭಗ್ನ ಪ್ರೇಮಿ ಆಗಿರ್ತಾರೆ, ಇನ್ನು ಕೆಲವರು ಬಹುಭಗ್ನ ಪ್ರೇಮಿಗಳಿರ್ತಾರೆ. ಅವರು ಒಂದು ಸತಿ ಭಗ್ನ ಪ್ರೇಮ ಆಗುತ್ತೆ, ಒಂದು ಸ್ವಲ್ಪ ಗ್ಯಾಪು, ಆಮೇಲೆ ಇನ್ನೊಂದು ಪ್ರೇಮ ಆಗುತ್ತೆ, ಆಮೇಲೆ ಇನ್ನೊಂದು ಗ್ಯಾಪು, ಅದು ಭಗ್ನ ಪ್ರೇಮ ಆಗುತ್ತೆ, ಆಮೇಲೆ ಇನ್ನೊಂದು. ಸೊ ಇದು it's a cycle ಇರ್ತಾರೆ. ಹಾಗಾಗಿ ಅವರನ್ನು ನಾವು ಬಹುಭಗ್ನ ಪ್ರೇಮಿ ಅಂತ ಕರಿಬೋದು. ನೋಡಿ ನಗ್ತಾ ಇದ್ದಾರೆ ಜೋಗಿ. ಅದರಲ್ಲಿ ನಿಮಗೆ ಇನ್ನೊಂದು ಘಟನೆ ಅವರೇ ಪ್ರಾಬಬ್ಲಿ ಹೇಳ್ಬೋದು ಅಂತ ಅನ್ಸುತ್ತೆ, ಜೋಗಿ ಮತ್ತು ಕುಂಟಿನಿ ಅವರೇನೆ. ಯಾಕೆಂದರೆ ಅವು ಸಹಭಗ್ನ ಪ್ರೇಮಿಗಳವರು. ಸಹಭಗ್ನ ಪ್ರೇಮಿಗಳು ಅಂತಂದರೆ ಪ್ರೇಮಿ ಒಬ್ಬಳೇ ಇರ್ತಾಳೆ, ಇವ್ರು ಮಾತ್ರ ಇಬ್ಬರು, ಇಬ್ಬರಿಗೂ ಒಟ್ಟಿಗೆನೆ ಪ್ರೇಮ ಭಗ್ನ ಆಗತ್ತೆ. ಸೊ ಹಾಗಾಗಿ ಅವರು ಸಹಭಗ್ನ ಪ್ರೇಮಿಗಳಾಗ್ತಾರೆ. ಮೋಸ್ಟ್ಲಿ ಅವ್ರು ಹೇಳ್ಬೋದು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಇವತ್ತು ಇಬ್ಬರು ಮಾತಾಡ್ತಾರಲ್ಲ ಪ್ರೇಮದ ಬಗ್ಗೆ ಮಾತಾಡುವಾಗ ಅದನ್ನು ಯಾವಾಗಲೂ ಅವ್ರು ಹೇಳ್ತಾರೆ, ಈ ಸತಿ ಇವತ್ತು ಅದನ್ನು ಹೇಳ್ತಾರೆ ಅನ್ನುವಂತಹ ಒಂದು ಖಚಿತ ನಂಬಿಕೆ ನನಗಿದೆ.
ಸೊ ಹಿಂಗೆಲ್ಲ ನೀವು ಮಾತಾಡ್ತಾ ಕೇಳ್ಬೋದು, ಹಾಗಾದರೆ ಇವು ಎಲ್ಲರೂ ಭಗ್ನ ಪ್ರೇಮಿ ಅಂತೇಳಿ ಹೇಳ್ತೀರಿ, ಹಾಗಾದರೆ ನೀವು ಭಗ್ನ ಪ್ರೇಮಿನಾ ಅಂತೇಳಿ ಹೇಳಿ. ನಾನು ಈ ಪ್ರಶ್ನೆಗೆ ಉತ್ತರ ಕೊಡಲ್ಲ. ಯಾಕೆ ಅಂತಂದರೆ ನಾನು ಅದಕ್ಕೆ ಸತ್ಯವನ್ನು ಹೇಳಿದ್ರೆ ನನಗೆ ಆ ಕಡೆಗೆ ಪ್ರೇಮಿನೂ ಇಲ್ಲ, ಈ ಕಡೆಗೆ ಹೆಂಡತಿನೂ ಇಲ್ಲ ಆಗ್ಬಿಡುತ್ತೆ. ಸೊ ಹಾಗಾಗಿ ಆ ಪ್ರಶ್ನೆಯನ್ನು ಅಲ್ಲಿಗೆ ಬಿಟ್ಟು ಈ ಪುಸ್ತಕದಲ್ಲಿ ಜೋಗಿ ಏನೇನು ಬರೆದಿದ್ದಾರೆ ಅನ್ನುವಂಥ ಕುತೂಹಲ ನನಗೂ ಇದೆ. ಸಾಮಾನ್ಯವಾಗಿ ಅವರು ಪುಸ್ತಕ ಬಿಡುಗಡೆ ಆಗುತ್ತೆ ಅಂತಂದರೆ ಒಂಚೂರು ಮೊದಲೇ ಓದುವಂಥ ಲಕ್ ನನಗಿರುತ್ತೆ. ಈ ಸತಿಗೆ ಯಾಕೋ ಗೊತ್ತಿಲ್ಲ, ಅವರು ಅದನ್ನು ಭಾಳ ಸೀಕ್ರೆಟಾಗಿ ಇಟ್ಕೊಂಡು ಪುಸ್ತಕವನ್ನು ಕೊಟ್ಟಿರಲಿಲ್ಲ. ಆಮೇಲೆ ಇನ್ನೊಂದು ಭಾಳ ಸರ್ಪ್ರೈಸಿಂಗಾಗಿ ಮಗಳಿಗೆ ಬರೆಯದ ಅಥವಾ ಮಗಳಿಗೆ ಬರೆದ ಪತ್ರಗಳನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇನ್ನೊಂದು ಕಾಕತಾಳೀಯ ಅಂತ ಅನಿಸುತ್ತೆ, ಈ ಒಂದು ಅಥವಾ ಎರಡು ವರ್ಷದ ಹಿಂದೆ ವಿಶ್ವೇಶ್ವರ ಭಟ್ರು ಕೂಡ ಬರೆದಿದ್ದರು ಅದೇ ರೀತಿಯಾದಂಥ ಕೈ ಕೈ ಹಿಡಿದು ನಡೆಸ ನನ್ನನ್ನು ಅಂತ, ಹಾಂ ಕೈ ಹಿಡಿದು ನೀ ನಡೆಸು ತಂದೆ ಅಂತ. ಅದು ಹಾಗೆಯೇ ತಂದೆ ಮಗನಿಗೆ ಹೇಳುವ ಕಿವಿ ಮಾತುಗಳ ಒಂದು ಪುಸ್ತಕ ಅದು. ಇವತ್ತು ಮಗಳನ್ನು ಬರೆಯದ ಪತ್ರಗಳ ಮೂಲಕ ಅದೇ ರೀತಿಯಾದ ಇನ್ನೊಂದು ಕೃತಿಯನ್ನು ಕೂಡ ಕೊಟ್ಟಿದ್ದಾರೆ. ಎರಡರದ್ದು ಟೇಸ್ಟು, ಹೋಲಿಕೆಗಳು ಮತ್ತು ಅದರಲ್ಲಿರುವಂಥ ಬರವಣಿಗೆಯ ರೀತಿ ಶೈಲಿಗಳೆಲ್ಲ ಬೇರೆ ಬೇರೆ ಆಗಿದೆ. ಆದರೆ ಇಬ್ಬರಿಗೂ ಇರುವಂಥದ್ದು ಒಂದು, ಒಬ್ಬರಿಗೆ ಮಗ ಇದ್ದಾನೆ ಹಾಗಾಗಿ ಅವ್ರು ಹಂಗೆ ಬರೆದ್ರು, ಇವರಿಗೆ ಮಗಳಿದ್ದಾಳೆ ಹಾಗಾಗಿ ಹಂಗೆ ಬರೆದ್ರು ಅಂತ ಅನಿಸುತ್ತೆ. ಈ ಪುಸ್ತಕಗಳಿವತ್ತು ಬಿಡುಗಡೆ ಆಗ್ತಾಯಿದೆ, ಅದಕ್ಕೆ ಅಭಿನಂದನೆಗಳು. ಜಮೀಲ್ ಅವರ ಎರಡನ್ ಎರಡು ಎರಡನೇ ಸೆಂಚುರಿಯ ಪುಸ್ತಕ ಇವತ್ತು. ಸೊ ಹಾಗಾಗಿ ನಮ್ಮದು ಉಳಿದೆಲ್ಲ ಕೆಲಸವನ್ನು ಬಿಟ್ಟು ನಾನು ಇವತ್ತು ಅವ್ರ ಜೊತೆಲಿ ಇರಬೇಕು ಅಂತ ಬಂದೆ. ಜಮೀಲ್ ಅವರ ಝೀಲ್ ಏನಿದೆಯಲ್ಲ, ಮೊದಲನೇ ಪುಸ್ತಕ ಮಾಡುವಾಗ ಎಷ್ಟು ಶ್ರದ್ಧೆ ಮತ್ತು ಆ ಹೊಸತನದ ಹುಡುಕಾಟ ಇತ್ತು, ಇವತ್ತು ಎರಡು ಎರಡನೇ ಇನ್ನೂರನೇ ಪುಸ್ತಕ ಮಾಡುವಾಗಲೂ ಕೂಡ ಅದೇ ಹೊಸತನದ ಹುಡುಕಾಟ ಮತ್ತು ಶ್ರದ್ಧೆ ಕಾಣಿಸುತ್ತೆ ನನಗೆ. ಪ್ರತಿ ಪುಸ್ತಕದಲ್ಲೂ ಅದಿದೆ. ನಮಗೆ ಸಪ್ನಾ ಬುಕ್ ಸ್ಟಾಲ್ನ ನಿತಿನ್ ಶಾ ಅವರು ಆಲ್ವೇಸ್ ಹೇಳ್ತಾಯಿದ್ರು, ಸರ್ ದುಡ್ಡು ಮಾಡಬೇಕು ಅಂತಂದರೆ ನಾವು ಈ ಪುಸ್ತಕದ ಉದ್ಯಮಕ್ಕೆ ಬರಬಾರ್ದು ಸರ್. ನನಗಿರೋಷ್ಟು ದುಡ್ಡನ್ನು ಸುಮ್ಮನೆ ನಾನು ಬ್ಯಾಂಕಲ್ಲಿ ಇಟ್ಕೊಂಡು ಕೂತ್ಕೊಂಡ್ರೆ ಸರ್ ನನಗೊಂದಿಷ್ಟು ಬಡ್ಡಿ ಬಂದುಬಿಡುತ್ತೆ, ಅದರಲ್ಲಿ ಜಾಸ್ತಿ ಲಾಭ ಇದೆ ಸರ್. ಪುಸ್ತಕ ಉದ್ಯಮದಲ್ಲಿ ನಾನು ಅಷ್ಟು ದುಡ್ಡನ್ನು ಹಾಕಿದ್ರೆ ಅಷ್ಟು ರಿಟರ್ನ್ಸ್ ಇಲ್ಲ. ಬಟ್ ಹಂಗಾರೆ ನೀವು ಯಾಕೆ ಮಾಡ್ತೀರಿ ಅಂದರೆ ನಾವೇನೋ ಒಂದು ಮಾಡಬೇಕು, ಪ್ಯಾಷನ್ ಅದಂತೇಳಿ ಹೇಳಿ. ಸೊ ಹಾಗೆ ಜಮೀಲ್ ಅವ್ರಿಗೂ ಹಾಗೇ ಅನಿಸುತ್ತೆ ನನಗೆ. ಅವ್ರಿಗೆ ಪುಸ್ತಕ ಒಂದು ಉದ್ಯಮ ಆಗಿರ್ಬೋದು, ಅವರ ಜೀವನದ ಅನ್ನ ನೀಡುವಂತಹ ಒಂದು ಕಾಯಕ ಆಗಿರ್ಬೋದು, ಆದರೆ ಅದೆಲ್ಲಕ್ಕಿಂತನೂ ಮೀರಿದ ಒಂದು ಅವರ ಭಾವನಾತ್ಮಕ ಒಡನಾಟ ಕಾಣಿಸುತ್ತೆ, ಆ ಪ್ಯಾಷನ್ ಕಾಣಿಸುತ್ತೆ. ಪುಸ್ತಕವನ್ನು ಮಾಡುವಾಗ, ಪುಸ್ತಕವನ್ನು ಆಯ್ಕೆ ಮಾಡುವ, ಪುಸ್ತಕವನ್ನು ಮಾಡಲೇಬೇಕು ಅಂತಂದರೆ ಪುಸ್ತಕವನ್ನು ಪ್ರಿಂಟ್ ಮಾಡೋದು, ಆಮೇಲೆ ಅದನ್ನು ಗೌರ್ಮೆಂಟ್ ಮೂಲಕ ಅದನ್ನು ಮಾರಾಟ ಮಾಡುವಂಥದ್ದು ಇರ್ಬೋದು, ಅಥವಾ ನಾವು ಹೈಯೆಸ್ಟ್ ಸೇಲ್ಸೇ ಮಾಡಬೇಕು ಅನ್ನೋದಾದರೆ ಇಂಥ ಪುಸ್ತಕಗಳನ್ನು ಪ್ರಿಂಟ್ ಮಾಡೋಕ್ಕೆ ಹೋಗಬಾರ್ದು. ಅಲ್ಲಿ ಹನುಮಾನ್ ಚಾಲೀಸ ಪುಸ್ತಕವನ್ನು ಕನ್ನಡದಲ್ಲಿ ಪ್ರಿಂಟ್ ಮಾಡಿ ಹಚ್ಚಿದ್ರೆ ಅದು ಲಕ್ಷಾಂತರ ಕಾಪಿ ಹೋಗುತ್ತೆ. ಅಥವಾ ಇನ್ಯಾವುದೋ ರೀತಿಯಾದ ಅಂಕಲಿಪಿ ಅಂತೇಳಿ ಮಾಡಿದ್ರೆ ನಾವು ಹೋದರೆ ಭಾಳಷ್ಟು ಜನರಿಗೆ ಅದು ತಲುಪುತ್ತೆ. ಬಟ್ ಈ ರೀತಿಯಾದಂಥ ನಿಶ್ ಪಬ್ಲಿಕೇಶನ್ ಇದೆಯಲ್ಲ, it is something ಬಳಿ ಪ್ಯಾಷನೇಟಾಗಿ ಇದನ್ನು ಬೆಳೆಸಬೇಕಾದಂಥ ಒಂದು ಕ್ಷೇತ್ರ ಅದು. ನಾವು ಪುಸ್ತಕ ಉದ್ಯಮ ಅಂತೇಳಿ ಹೇಳುವಾಗ ನಾವು ಇವತ್ತಿನ ಡಿಜಿಟಲ್ ಯುಗವನ್ನು ಮರೆಯೋಕ್ಕಾಗಲ್ಲ. ಆಲ್ವೇಸ್ ನಾವು ಮಾತಾಡ್ತಾ ಇರ್ತಿದ್ವಿ, ಭಾಳ ಜನ ನನ್ನನ್ನು ಟೀಕ್ಸಿದ್ದು ಕೂಡ ಇದೆ. ಈ ಮುದ್ರಣ ಮಾಧ್ಯಮ ಅನ್ನುವಂಥದ್ದೇನಿದೆ, ಇದು ಭಾಳ ಟೈಮು ಮುದ್ರಣ ಮಾಧ್ಯಮವಾಗಿ ಉಳ್ಕೊಳ್ಳಲ್ಲ ಅನ್ನುವಂಥ ನಂಬಿಕೆ, ದೃಢವಾದಂಥ ನಂಬಿಕೆ ನಂದು. ಯಾಕೆಂತಂದರೆ ಈ ಮುದ್ರಣ ಮಾಧ್ಯಮದಲ್ಲಿ ಏನಾಗುತ್ತೆ, ಈ ಪ್ರಿಂಟ್ ಮಾಡುವಂಥದ್ದು, ಅದನ್ನು ಪುಸ್ತಕ ಮಾಡುವಂಥದ್ದು ಅಥವಾ ಪೇಪರ್ ಮಾಡುವಂಥದ್ದು, ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದು, ಅದನ್ನು ಎಲ್ಲಿಗೆ ತೊಗೊಂಡು ಹೋಗುವಂಥದ್ದು, ಓದುವಂಥದ್ದು, ಇದನ್ನೆಲ್ಲ ಟೆಕ್ನಾಲಜಿ ಬೇರೆ ರೀತಿಯಲ್ಲಿ ಪರಿವರ್ತನೆ ಮಾಡ್ತಾ ಇದೆ. ಇದನ್ನು ನಂಬಲ್ಲ ಯಾರು. ಆ ಓದುವ ಸುಖನೇ ಬೇರೆ. ನಾವು ಕೈಲಿ ಆಲ್ವೇಸ್ ಇಟ್ಕೊಂಡು ಓದುವ ಆ ಭಾವನೆಗಳಿರುತ್ತಲ್ಲ, ನಾವು ಡಿಜಿಟಲ್ ಓದಿದ್ರೆ ಸಿಗಲ್ಲ, ನಾವು ಡಿಜಿಟಲ್ ಬುಕ್ಸ್ ಓದು, ಇದೆಲ್ಲ ನಿಜ. ಇದಷ್ಟರ ನಡುವೆ ಪುಸ್ತಕದ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇರುವಂಥದ್ದು ನಿಜ. ವಿಶ್ವೇಶ್ವರ ಭಟ್ರು ಆಲ್ವೇಸು ಇನ್ನೆಲ್ಲಿ ಹೋಗ್ತಾರೋ ಬಿಡ್ತಾರೋ, ಬಟ್ ಪ್ರತಿ ವರ್ಷ ಆ ಜರ್ಮನಲ್ಲಿ ಆಗುವಂಥ ವರ್ಲ್ಡ್ ಬುಕ್ ಕಾನ್ಫರೆನ್ಸ್ಗಂತೂ ಹೋಗೇ ಹೋಗ್ತಾರೆ ಅಲ್ಲಿ. ಅದು ಯಾಕೆ ಅಂತಂದರೆ ಆ ಪುಸ್ತಕಗಳು ಆನ್ಲೈನಲ್ಲಿ ಸಿಗಲ್ಲ ಅಂತಲ್ಲ, ಬಟ್ ಅಲ್ಲಿ ಹೋಗಿ ಆ ಪುಸ್ತಕವನ್ನು ನೋಡಿ, ಹಿಡ್ಕೊಂಡು ನೋಡಿ, ಒಂದು ಫೋಟೋ ಹಾಕಿ ಅವರು ಟ್ವಿಟರಲ್ಲಿ ಹಾಕೋದಕ್ಕಾದ್ರೂ ಹೋಗ್ತಾರೆ ಅವರು. ಸೊ ಅಷ್ಟರ ಮಟ್ಟಿಗೆ ಪುಸ್ತಕಗಳ ಜೊತೆಗಿನ ಭಾವನಾತ್ಮಕ ಒಡನಾಟ ನಿಜ, ಬಟ್ ವಾಸ್ತವ ಕೂಡ ಇದೆ. ಅದು ಹೆಂಗೆ ಬದಲಾಗ್ತಾ ಇದೆ ಅಂತಂದರೆ, ನಮ್ಮ ಓದುವ ಶೈಲಿ ಇದೆಯಲ್ಲ, ಓದುವ ಶೈಲಿ ನಮ್ಗೆ ಗೊತ್ತಿಲ್ಲದೇ ತುಂಬ ಮಟ್ಟಿಗೆ ಬದಲಾಗ್ತಾ ಇದೆ. ಇದನ್ನು ನಾವು ರೀಡಿಂಗ್ ಸೈಕಾಲಜಿ ಅಂತ ಹೇಳ್ಬೋದು. ನಾವು ಮೊದಲೇ ದೀರ್ಘವಾದಂಥ ಕಾದಂಬರಿಯನ್ನು ಊಟ ತಿಂಡಿ ನಿದ್ದೆ ಬಿಟ್ಟು ಬೆಳಗ್ಗೆ ಸ್ಟಾರ್ಟ್ ಮಾಡಿದವರು ಅಥವಾ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದವರು ರಾತ್ರಿ ನೆಕ್ಸ್ಟ್ ಡೇ ಬೆಳಗ್ಗೆ ಒಳಗಡೆಗೆ ಓದು ಮುಗಿಸುವಂಥ ಒಂದು ಕ್ರಮ ಭಾಳ ಮೊದಲೇ ಇತ್ತು, ಅಥವಾ ಈಗಲೂ ಕೆಲವರಲ್ಲಿ ಇದೆ, ಇಲ್ಲ ಅಂತಲ್ಲ. ನಾವು ಪತ್ರಿಕೆಗಳು ಅಂತಂದರೆ ವಾರಪತ್ರಿಕೆಗಳು, ಈಗ ಸುಧಾನೋ ತರಂಗನೋ ಅಥವಾ ಮಂಗಳನೋ ಯಾವುದೋ, ಜನರು ಏನು ಅಂತಂದ್ರೆ ಆ ಧಾರಾವಾಹಿಗಾಗಿ ಮುಂದಿನ ವಾರದವರೆಗೆ ಕಾದು ಕೂತ್ಕೊಂಡು ಆ ಪತ್ರಿಕೆಯನ್ನು ತೊಗೊಂಡು ಓದ್ತಾಯಿದ್ರು. ಅದು ಯಾವತ್ತು ಬರುತ್ತೆ ಅಂತ ಕಾಯ್ತವೆ. ಏನು ಅರ್ಧ ಗಂಟೆ ಲೇಟ್ ಆದರೆ, ಒಂದು ದಿವಸ ಲೇಟ್ ಆದರೆ ಆ ಪತ್ರಿಕೆ ಹಂಚೋನಿಗೆ ಫೋನ್ ಮಾಡಿ ಕೇಳೋರು, ಯಾಕೆ ಇನ್ನೂ ಬಂದಿಲ್ಲ ಅಂತೇಳಿ ಹೇಳಿ.
ಬಟ್ಟು ಆ ಓದುವ ವರ್ಗ ಏನಿದೆ, ಕಾದಂಬರಿಗಳನ್ನು ಧಾರಾವಾಹಿಗಳನ್ನು ಓದುವ ವರ್ಗ ಇವತ್ತು ಅದು ಡಿಜಿಟಲ್ ಆಗಿ ಅಥವಾ ವಿಡಿಯೋ ಆಗಿ ಕನ್ವರ್ಟ್ ಆಗಿದೆ. ಅದನ್ನು ಓದ್ತಾ ಇದ್ದವರೆಲ್ಲ ಇವತ್ತು ಟಿ ವಿ ಸೀರಿಯಲ್ ಮುಂದೆ ಕೂತಿರ್ತಾರೆ. ಇವತ್ತು ಟಿ ವಿ ಸೀರಿಯಲ್ಗಳು ಆ ಕ್ಷೇತ್ರವನ್ನು ಆವರಿಸ್ಕೊಂಡ್ಬಿಟ್ಟಿದೆ. ಹಾಗಂತೇಳಿ ಓದೋರು ಇಲ್ಲ ಅಂತಲ್ಲ, ಓದೋರ ಸಂಖ್ಯೆ ಇದೆ, ಬಟ್ ಭಾಳಷ್ಟು ಜನ ಅಲ್ಲಿ ಶಿಫ್ಟ್ ಆಗಿಬಿಟ್ಟಿದ್ದಾರೆ. ಅದೇ ರೀತಿಯಾಗಿ ಧಾರಾವಾಹಿಗಳು ಮತ್ತು ಈ ದೊಡ್ಡ ಮೆಗಾ ಸೀರಿಯಲ್ಗಳನ್ನು ನೋಡೋರ ಸಂಖ್ಯೆ ಒಂದು ಕಾಲದಲ್ಲಿ ಎಷ್ಟಿತ್ತು, ಇವತ್ತು ಅಷ್ಟಿಲ್ಲ. ಇವತ್ತು ಆ ಸಂಖ್ಯೆ ಕಡಿಮೆ ಆಗಿದೆ. ಹಂಗಾರೆ ಅವರೆಲ್ಲ ಎಲ್ಲೋದ್ರು ಅಂತ ಕೇಳಿದ್ರೆ ಅದನ್ನು ನೋಡ್ತಿಲ್ಲ ಅಥವಾ ಆ ಕಾಂಟೆಂಟನ್ನು ಕನ್ಸ್ಯೂಮ್ ಮಾಡ್ತಿಲ್ಲ ಅಂತಲ್ಲ. They are consuming it in a different format. ಅದ್ಯಾವುದು ಶಾರ್ಟ್ ರೀಲ್ಸಲ್ಲಿ, ಶಾರ್ಟ್ ಮೂವೀಸಲ್ಲಿ, ವೀಡಿಯೋಸಲ್ಲಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ. ಸೊ ಇಡೀ ಪುಸ್ತಕವನ್ನು ಅವರು ಓದ್ತಾರೆ ಅಂತಲ್ಲ, ಆ ಪುಸ್ತಕದ ಬ್ರೀಫ್ ಏನಿರುತ್ತೆ ಅದನ್ನು ಅವರು ರೀಲ್ಸಲ್ಲಿ ನೋಡಿಬಿಡ್ತಾರೆ. ಅಂದರೆ ನಾವು ಆರು ತಾಸು ಓದಬೇಕಾದ ಪುಸ್ತಕವನ್ನು, ಮುನ್ನೂರು ಪುಟಗಳಲ್ಲಿ ಓದಬೇಕಾದ ಪುಸ್ತಕವನ್ನು ಅವರು ಸಿಕ್ಸ್ಟಿ ಸೆಕೆಂಡ್ಸಲ್ಲೋ ನೈಂಟಿ ಸೆಕೆಂಡ್ಸಲ್ಲೋ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಆಗಿಲ್ಲ ಅಂತಂದರೆ ಅದನ್ನು ಮೂರು ನಾಲ್ಕು ಭಾಗಗಳಲ್ಲಿ ಅದೇ ಇನ್ಸ್ಟಾಗ್ರಾಮ್ನಲ್ಲಿ ಓ it's a psychology. ನೀವು ಸೈಕಾಲಜಿ ಗಮನಿಸಿ, ನಾವು ಮೊದಲೇ ಡಿಜಿಟಲ್ ಯುಗ ಆರಂಭ ಆದ ಹೊತ್ತಿನಲ್ಲಿ ಪುಸ್ತಕಗಳಲ್ಲಿ ಬರದೇ ಇರುವಂತಹ ಅನೇಕ ಜೋಕುಗಳು, ಕತೆಗಳು ನಮಗೆ ಇಮೇಲಲ್ಲಿ ಬರ್ತಾಯಿತ್ತು. ಆಗ ಆ ಇಮೇಲನ್ನು ಇಟ್ಕೊಂಡು ಓದ್ತಿದ್ವಿ, ಉದ್ದುದ್ದ ಇಮೇಲ್ಗಳು. ಆ್ಯಕ್ಚುಲಿ ಆ ಇಮೇಲ್ಗಿಂತನೂ ಆ ಫಾರ್ವರ್ಡೆಡ್ ಇಮೇಲ್ ಅಡ್ರೆಸ್ಗಳಿತ್ತಲ್ಲ, ಅದು ಸೈಜ್ ಇನ್ನೂ ತುಂಬ ಜಾಸ್ತಿ ಇರ್ತಾಯಿತ್ತು. ಬಟ್ ಆದರೂ ಅದನ್ನು ನಾವು ಸ್ಕ್ರಾಲ್ ಮಾಡಿ ಮಾಡಿ ಓದ್ತಾ ಇದ್ವಿ. ಬಟ್ ಇವತ್ತು ಮೊಬೈಲ್ ಬಂದ ನಂತರ ನಮಗೆ ಆ ಇಮೇಲ್ಗಳಲ್ಲಿ ಜೋಕ್ ಓದುವ ಅಥವಾ ಇಮೇಲ್ಗಳಲ್ಲಿ ಕತೆ ಓದುವ, ಇಮೇಲ್ಗಳ ಸಾಹಿತ್ಯವನ್ನು ಓದುವಂಥದ್ದು ಕಡಿಮೆ ಆಗೋಯ್ತು. ಇವತ್ತು ವಾಟ್ಸಪ್ನಲ್ಲಿ ಏನು ಬರುತ್ತೆ ಅದನ್ನು ನಾವು ಓದ್ತೀವಿ. ಬಟ್ ಈಗ ಬರ್ತಾ ಬರ್ತಾ ಏನಾಗಿದೆ ಅಂದರೆ, ವಾಟ್ಸಪ್ನಲ್ಲೂ ನೀವು ಹಿಂಗೆ ಇಟ್ಕೊಂಡು ಒಂದು ಸ್ಕ್ರೀನಲ್ಲಿ ಎಷ್ಟು ಕಾಣುತ್ತೋ ಅದನ್ನು ಓದ್ತೀವಿ. ಅದು ನೆಕ್ಸ್ಟು ರೀಡ್ ಮೋರ್ ಅಂತಂದರೆ ನಾವು ಅದನ್ನು ಒತ್ತಲ್ಲ. ಅಂದರೆ ಒನ್ ಸ್ಕ್ರೀನ್ ಇದೆಯಲ್ಲ, ನಮ್ಮ reading habit as fix to one ಸ್ಕ್ರೀನಲ್ಲಿ ಎಷ್ಟು ಕಾಣಿಸುತ್ತೋ ಅಷ್ಟು. ಸೊ ಇದು ನಮಗೆ ಗೊತ್ತಿಲ್ಲದೆ ಆಗಿರುವಂತಹ ಒಂದು, ಏನಾದರೂ ನೆಕ್ಸ್ಟ್ ಅದಕ್ಕಿಂತ ರೀಡ್ ಅಂತಿದ್ರೆ ನಾವು ಸ್ವೈಪ್ ಅಪ್ ಮಾಡಿಬಿಡ್ತೀವಿ, ಬಂದು ನೆಕ್ಸ್ಟ್ ಇದಕ್ಕೆ ಹೋಗ್ತೀವಿ. ಈ ರೀಲ್ಸ್ಗಳಲ್ಲೂ ಹಾಗೇನೆ, ಆ ಚಿಕ್ಕ ಚಿಕ್ಕ ರೀಲ್ಸ್ಗಳಿರುತ್ತಲ್ಲ, ನಮಗೆ ಅದನ್ನು ನೋಡ್ತೀವಿ, ಇಷ್ಟ ಆದರೆ ನಾವು ಎರಡನೇ ಸತಿ ಅದನ್ನು ನೋಡ್ತೀವಿ, ಬಿಟ್ಟರೆ ಅದು ತುಂಬ ಲೆಂತಿ ಆದರೆ ಅದನ್ನು ನಾವು ನೋಡಲ್ಲ. ಅಂದರೆ ಆ ಡ್ಯೂರೇಷನ್ ಇದೆಯಲ್ಲ, ಅಟೆನ್ಷನ್ ಸ್ಪ್ಯಾನು ಅಥವಾ ರೀಡಿಂಗ್ ಡ್ಯೂರೇಷನ್ನು ಭಾಳ ಜನರಿಗೆ ಕಡಿಮೆ ಆಗ್ತಾಯಿದೆ. ಹಳೆ ಜನ್ರೇಷನ್ನವ್ರು ಇನ್ನೂ ಲಾಂಗ್ ಫಾರ್ಮ್ಯಾಟ್ ರೀಡಿಂಗ್ನಲ್ಲಿ ಇರ್ಬೋದು, ಬಟ್ ಎಲ್ಲ ಶಾರ್ಟ್ ಫಾರ್ಮ್ಯಾಟ್ಸಲ್ಲಿ ಬಂದಿದೆ. ಸೊ ಹಾಗಂತೇಳಿ ಈಗ ಲೇಖಕರೆಲ್ಲನೂ ಬರೀ ರೀಲ್ಸ್ ಅಷ್ಟೇ ಮಾಡ್ಕೊಂಡಿರ್ಬೇಕಾ, ಇಷ್ಟೇ ಚಿಕ್ಕ ಚಿಕ್ಕ ಬರಿಬೇಕಾ? ಹಾಗಲ್ಲ. The thought process ಹೆಂಗಾಗಿದೆ ಅಂತಂದರೆ, ಈಗ ನಾವು ಒಂದು ಉದ್ದ ಕಾದಂಬರಿಯಲ್ಲಿ ಹೇಳಬೇಕಾಗಿದ್ದು, ಒಂದು ಉದ್ದ ಕಥೆಯಲ್ಲಿ ಹೇಳಬೇಕಾಗಿದ್ದು, ಒಂದು ಉದ್ದ ಲೇಖನದಲ್ಲಿ ಹೇಳಬೇಕಾಗಿದ್ದು ಅಥವಾ ದೊಡ್ಡ ಸುದ್ದಿಯಲ್ಲಿ ಹೇಳಬೇಕಾಗಿದ್ದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಅದನ್ನು ಬೇರೆ ರೀತಿಯಲ್ಲಿ ಪ್ರೆಸೆಂಟ್ ಮಾಡುವಂಥ ಒಂದು ಪ್ರಕ್ರಿಯೆ ಬರ್ತಾ ಇದೆ. ಇದನ್ನು ನಾವು ಅಡಾಪ್ಟ್ ಮಾಡ್ಕೊಂಡಿಲ್ಲ, ಇದೆಲ್ಲ ವರ್ಕ್ ಆಗಲ್ಲ ಅಂತ ನಾವು ಏನು ಯಾವಾಗ ಅನ್ಕೋತಿರೋ, ನಾವು ಸಕ್ಸಸ್ ಆಗೋದಕ್ಕೆ ಬೇರೆಯವ್ರಿಗೆ ಅವಕಾಶ ಕೊಟ್ಟಿದ್ದೀವಿ ಅಂತಲೇ ಲೆಕ್ಕ. ಇದು ನಿಮಗೆ ಒಂದು ಎಕ್ಸಾಂಪಲನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ಬಿಡ್ತೀನಿ.
ಈ ಚಿತ್ರಗೀತೆಗಳು ಅನ್ನುವಂಥದ್ದಿದೆ. ಯಾಕೆ ಕೊಡ್ತೀನಿ ಅಂತಂದರೆ it is all ಕಣ್ಣಿಗೆ ನಿಮಗೆ ಈಸಿಯಾಗಿ ಅರ್ಥ ಆಗ್ಬೋದು ಅನ್ನೋ ಕಾರಣಕ್ಕಾಗಿ. ಈ ಚಿತ್ರಗೀತೆಗಳು ಇದೆಯಲ್ಲ, it's a business which has changed completely completely. ನಾವಿವತ್ತು ಯಾವುದು ಮುದ್ರಣ ಮಾಧ್ಯಮದಲ್ಲಿ ಆಗ ಆಗಲ್ಲ ಅಂತ ಅನ್ಕೋತಾ ಇದ್ದೀವೋ ಅದು ಆಲ್ರೆಡಿ ಆಗಿರುವಂಥ ಒಂದು ಕ್ಷೇತ್ರ ಅನ್ನೋ ಕಾರಣಕ್ಕಾಗಿ ನಿಮಗೆ ಕೊಡ್ತಿದ್ದೀನಿ. ಮೊದಲೇ ಒಂದು ಸಿನಿಮಾ ಬಿಡುಗಡೆ ಅಂತಂದರೆ ಆಡಿಯೋ ಬಿಡುಗಡೆ ಕಾರ್ಯಕ್ರಮ ಒಂದು ದೊಡ್ಡದಾಗಿ ಅದ್ದೂರಿಯಾಗಿ ನಡೀತಾ ಇತ್ತು. ಅದಕ್ಕೆ ಕ್ಯಾಸೆಟ್ ಬಿಡುಗಡೆ ಅಂತಲೇ ಹೇಳೋರು, ಅದನ್ನ ಆಡಿಯೋ ಬಿಡುಗಡೆ ಅಂತಲೂ ಹೇಳ್ತಿರ್ಲಿಲ್ಲ, ಕ್ಯಾಸೆಟ್ ಬಿಡುಗಡೆ ಸಮಾರಂಭ ಅಂತಲೇ ಹೇಳೋದು. ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಬಂದು ಸ್ಟೇಜ್ಗಳಲ್ಲಿ ಒಂದು ಕ್ಯಾಸೆಟ್ಟಿನ ದೊಡ್ಡ ಮಾದರಿಯನ್ನು ಇಟ್ಟು ರಿಲೀಸ್ ಮಾಡೋದು. ಆಮೇಲೆ ನಿಧಾನಕ್ಕೆ ಅದು ಕ್ಯಾಸೆಟ್ ಹೋಗಿ ಸಿ ಡಿ ಬಿಡುಗಡೆ ಕಾರ್ಯಕ್ರಮ ಆಗೋಯ್ತದು. ಅದನ್ನು ಕ್ಯಾಸೆಟ್ ಅನ್ನೋದು ಹೋಯ್ತು. ಅದನ್ನು ಇವತ್ತು ಆ ಕ್ಯಾಸೆಟನ್ನು ಪ್ಲೇ ಮಾಡೋ ಪ್ಲೇಯರ್ಸೇ ಇಲ್ಲ. ಸಿ ಡಿ ಬಂದ ನಂತರ ಸಿ ಡಿ ಬಿಡುಗಡೆ ಕಾರ್ಯಕ್ರಮ ಆಯಿತು. ನೋಡೋಕ್ಕೂ ಭಾಳ ಚೆನ್ನಾಗಿ ಕಾಣಿಸೋದು, ಅದು ರೌಂಡಾಗಿ ಕಾಣಿಸೋದು, ಭಾಳ ಬ್ಯೂಟಿಫುಲ್ಲಾಗಿ ಕಾಣಿಸೋದು, ಅದು ಬಿಡುಗಡೆ ಕಾರ್ಯಕ್ರಮ ಆಗೋದು. ಆಮೇಲೆ ಸಿ ಡಿನೂ ಹೋಗ್ಬಿಡ್ತಲ್ಲ. ಆಮೇಲೆ ಅದೇನು ಈಗ digital U S B drive ಬಿಡುಗಡೆ ಅಂತೇಳಿ ಹೇಳೋಕ್ಕಾಗಲ್ಲ, ಪೆನ್ ಡ್ರೈವ್, ಅದು ಸಿನಿಮಾ ಪೆನ್ ಡ್ರೈವ್ ಬಿಡುಗಡೆ ಕಾರ್ಯಕ್ರಮ ಹೇಳೋಕ್ಕಾಗಲ್ಲಲ್ಲ ಅದನ್ನು. ಸೊ ಹಾಗಾಗಿ ಅದನ್ನು ಆಡಿಯೋ ಬಿಡುಗಡೆ ಕಾರ್ಯಕ್ರಮ ಅಂತೇಳಿ ಮಾಡ್ತಾಯಿದ್ರು. ಆಡಿಯೋ ಬಿಡುಗಡೆ ಕಾರ್ಯಕ್ರಮದಲ್ಲಿ ಹೆಂಗಿತ್ತು ಅಂತಂದರೆ, ಆ ಆಡಿಯೋ ಬಿಡುಗಡೆ ಮಾಡಿದಾಗ ಒಬ್ಬರು ಬಟನ್ ಪ್ರೆಸ್ ಮಾಡ್ತಾರೆ, ಹಾಡು ಪ್ಲೇ ಆಗುತ್ತೆ, ಎಲ್ಲರೂ ಡಾನ್ಸ್ ಬಂದು ಡಾನ್ಸ್ ಮಾಡಿ ಹೋಗುವಂಥ ಒಂದು ಕಾರ್ಯಕ್ರಮವಾಗಿ ಬದಲಾಯಿತು. ಆವಾಗ ನಾನು ಈ ಮ್ಯೂಸಿಕ್ ಕಂಪ್ನಿಗಳ ಹತ್ರ ಕೇಳ್ತಾ ಇದ್ದೆ, ಏನಾಯಿತು ನಿಮ್ದು, ನಿಮ್ಗೆ ಹೆಂಗೆ ಪಬ್ಲಿಷರ್ಸ್ ಇದ್ದೀರೋ, ಟೆಲ್ ಸಿನಿಮಾದಲ್ಲಿ ಹಾಡುಗಳಿಗೆ ಮ್ಯೂಸಿಕ್ ಕಂಪ್ನಿಗಳು ಅದೇ ಫಾರ್ಮೆಟ್ಸ್ ಆಫ್ ಬಿಸ್ನೆಸ್ ಅದು. ಅಲ್ಲ, ನಿಮ್ಮ ಈ ಹಾಡು ಇವಾಗ ನೀವೇನು ಕ್ಯಾಸೆಟ್ ಮಾಡ್ತಾಯಿದ್ರಿ, ಕ್ಯಾಸೆಟನ್ನು ಯಾರೂ ತೊಗೊಳ್ಳಲ್ಲ, ಸಿ ಡಿನ ಯಾರೂ ತೊಗೊಳ್ಳಲ್ಲ, ಯಾರೋ ಇದ್ದರೆ ಗೊತ್ತಿಲ್ಲ ನನಗೆ, ತುಂಬ ಇಲ್ಲವೇ ಇಲ್ಲ ಅಂತ ಹೇಳಲ್ಲ, ಒಬ್ಬರು ಇಬ್ಬರು ಇದ್ದರೂ ಇರ್ಬೋದು, ಬಟ್ ಯಾರೂ ತೊಗೊಳ್ಳಲ್ಲ. ನಿಮ್ಮದು ಬಿಸ್ನೆಸ್ ಹಂಗಾದ್ರೆ ಹೆಂಗೆ ಹೋಗ್ಬಿಡುತ್ತೆ? ಹಂಗಾರೆ ನೀವೇನು ಮಾಡ್ತೀರಿ? ಇನ್ನೂ ಕೂಡ ನೀವು ಮೊದಲೇ ಎಷ್ಟು ಆಡಿಯೋ ರೈಟ್ಸ್ ಕೊಟ್ಟು ತೊಗೋತಿದ್ರು, ಈಗ ಅದಕ್ಕಿಂತನೂ five times, ten times, hundred times ದುಡ್ಡು ಖರ್ಚು ಮಾಡಿ ನೀವು ಇವಾಗ ಆಡಿಯೋ ರೈಟ್ಸನ್ನು ತೊಗೋತಾ ಇದ್ದೀರಿ. ನಿಮ್ಮ ಕ್ಯಾಸೆಟ್ ತಗೋ ಮಾರಾಟ ಆಗಲ್ಲ, ಪೆನ್ ಡ್ರೈವ್ ಮಾರಾಟ ಆಗಲ್ಲ, ಸಿ ಡಿ ಮಾರಾಟ ಆಗಲ್ಲ, ನಿಮ್ಮದು ಬಿಸ್ನೆಸ್ ಮಾಡಲ್ ಹೆಂಗೆ ಅಂತ ಕೇಳಿದ್ರೆ, ಅವರು ಅದನ್ನು ಈಗ ಆ ಯೂಟ್ಯೂಬ್ನಲ್ಲೋ ಅಥವಾ ಇನ್ಯಾವುದೋ ರೀತಿಯಾದಂಥ ಮ್ಯೂಸಿಕ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಆ ರೈಟ್ಸನ್ನು ಮಾರಾಟ ಮಾಡ್ತಿದ್ದಾರೆ. ಅವರು ಹೇಳಿದ್ರು, ಸರ್ ಮೊದಲೇ ನಾವು ರೂಪಾಯಲ್ಲಿ ವ್ಯಾಪಾರ ಮಾಡ್ತಾಯಿದ್ವಿ, ಇವತ್ತು ನಾವು ಪೈಸಾದಲ್ಲಿ ವ್ಯಾಪಾರ ಮಾಡ್ತೀವಿ. ಹೆಂಗೆ ಅಂತಂದರೆ, ಮೊದಲೇ ಆಡಿಯೋ ಏನು ಕೇಳಬೇಕಿತ್ತು, ಅವ್ನು ಸಿ ಡಿ ತೊಗೊಂಡು ಹೋಗ್ಬಿಟ್ರೆ ಮುಗೀತು ಸರ್, ಮತ್ತು ನಮಗೆ ಲೈಫಲ್ಲಿ ಅದರದ್ದು ದುಡ್ಡು ಯಾವತ್ತೂ ಬರೋಲ್ಲ. ಬಟ್ ಇವತ್ತು ಹಂಗಲ್ಲ, ಆ ಆಡಿಯೋ ಕೇಳೋನು ಯಾರಿರ್ತಾನೆ ಅವ್ನು ಒಂದು ಸತಿ ಕೇಳಾದ್ಮೇಲೆ ನೆಕ್ಸ್ಟ್ ಟೈಮ್ ಇನ್ಯಾವತ್ತೋ ಒಂದು ದಿವಸ ಭಾಳ ಲೈಕ್ ಆಯಿತು ಅಂತ ಕೇಳ್ತಾನಲ್ಲ, ಆವಾಗ ಮತ್ತೆ ಪೈಸಾ ಬರುತ್ತೆ ಇವ್ರಿಗೆ. So it is a continuous cycle of ಪ್ರತಿ ಸತಿ ಕೇಳ್ದಂಗೆ ಪೈಸಾ ಬರ್ತಾ ಇರುವಂಥ ಒಂದು ಸೈಕಲ್ ಆಗಿ ಪರಿಣಮಿಸಿದೆ. ಹಾಗಾಗಿ ಇವತ್ತು ಮೊದಲೇ ನಿಮ್ಮದು ಆಡಿಯೋ ಐದು ಲಕ್ಷ ಸಿ ಡಿ ಮಾರಾಟ ಆಗ್ತಾ ಇದ್ದರೆ, ಇವತ್ತು ಮಿಲಿಯನ್ಸ್ ಆಫ್ ಮಿಲಿಯನ್ಸ್ ಆಫ್ ವ್ಯೂಸನ್ನು ಸಬ್ಸ್ಕ್ರಿಪ್ಷನನ್ನು ನಾವು ನೋಡ್ತಾ ಇದ್ದೀವಿ. ಸೊ ಬಿಸ್ನೆಸ್ಸು ಕ್ಯಾಸೆಟ್ ಆಗಿದ್ದಿದ್ದು ಇವತ್ತು ವ್ಯೂಸು ಅಥವಾ ಹಿಟ್ಸು ಅಥವಾ ಅದನ್ನು ಸಬ್ಸ್ಕ್ರಿಪ್ಷನ್ನು ಫಾರ್ವರ್ಡೆಡ್ ಅದಾಗಿ ಕನ್ವರ್ಟ್ ಆಗಿಬಿಟ್ಟಿದೆ. ಸೊ ಮ್ಯೂಸಿಕ್ ಬಿಸ್ನೆಸ್ ಅನ್ನುವಂಥದ್ದು ಇದೆ, it platform has changed. So ಈ ರೀತಿಯಾದಂತಹ ಒಂದು ಬದಲಾವಣೆ ನಮ್ಮ ಪುಸ್ತಕ ಮಾಧ್ಯಮಕ್ಕೂ ಇಲ್ಲ ಅಂತ ಅನ್ಕೋಬೇಡಿ, ಬಂದೇ ಬರುತ್ತೆ. ಪ್ರಿಂಟ್ ಮಾಧ್ಯಮಕ್ಕೆ ಆಲ್ರೆಡಿ ಬಂದ್ಬಿಟ್ಟಿದೆ, ಇನ್ನಷ್ಟು ಪರಿಪಕ್ವ ಆಗಬೇಕಾಗಿದೆ. ನಾವು ಟೆಲಿವಿಷನ್ನಲ್ಲೇ ಹೇಳೋದಾದರೆ, ನಾವು ಟೆಲಿವಿಷನ್ನಲ್ಲಿ ಈಗ ಐದು ವರ್ಷದ ಹಿಂದೆ ಟೆಲಿವಿಷನ್ನಲ್ಲಿ ಸುದ್ದಿಯನ್ನು ನೋಡ್ತಾ ಇರೋರ ಸಂಖ್ಯೆ ಏನಿತ್ತು, ಇವತ್ತು ಅದು ಅರ್ಧ ಆಗಿದೆ. ಅರ್ಧ ಕಡಿಮೆ ಆದ್ರಂತಿಲ್ಲ, ವ್ಯೂವರ್ಸ್ ಸಂಖ್ಯೆ ಜಾಸ್ತಿ ಆಗಿದೆ. ಅವರೆಲ್ಲ ಎಲ್ಲಿ ಹೋದ್ರು ಅಂತ ಕೇಳಿದ್ರೆ ಮೊಬೈಲ್ಗೆ ಶಿಫ್ಟ್ ಆಗಿದ್ದಾರೆ. ಮೊದಲೇ ಮನೇಲಿ ಕೂತ್ಕೊಂಡು ಒಂಬತ್ತು ಗಂಟೆ ನ್ಯೂಸನ್ನು ಯಾರ್ಯಾರು ನೋಡ್ತಿದ್ರೋ, ಇವತ್ತು ಅವರು ಹತ್ತೂವರೆಗೆ ಬ ಹಾಸಿಗೆಯಲ್ಲಿ ಮಲ್ಕೊಂಡು ಮೊಬೈಲ್ನಲ್ಲಿ ಅದೇ ನ್ಯೂಸನ್ನು ನೋಡ್ತಿರ್ತಾರೆ. ಅಥವಾ ಮೊದಲೇ ನಾನು ಮಾರ್ಕೆಟಿಗೆ ಹೋಗಿದ್ದೆ, ಇವತ್ತು ನ್ಯೂಸ್ ಮಿಸ್ ಆಯಿತು ಅಂತೇಳಿ ನ್ಯೂಸ್ ಮಿಸ್ ಮಾಡ್ಕೊತಾ ಇದ್ದವರು ಇವತ್ತು ಮಾರ್ಕೆಟಿಂದ ವಾಪಸ್ ಬರುವಾಗ ಕಾರಲ್ಲಿ ಕೂತ್ಕೊಂಡು ಅದನ್ನೇ ನ್ಯೂಸನ್ನು ನೋಡ್ತಿರ್ತಾರೆ. ನೀವು ದಾರಿ ಮೇಲೆ ಹೋಗುವಾಗ ನೋಡ್ತಿರ್ಬೋದು, ಆಟೋ ಡ್ರೈವರು ರೋಡನ್ನು ನೋಡ್ತಾರೋ ಅಥವಾ ಅಲ್ಲಿ ಮೊಬೈಲಲ್ಲಿ ಹಾಡು ನೋಡ್ತಾರೋ ಗೊತ್ತಿಲ್ಲ ನಮ್ಗೆ. ನೀವು ಭಾಳ ಜನ ಗಮನಿಸಿರ್ಬೋದು, ಅವರು ಆ ಫೇಸ್ಬುಕ್ಕಲ್ಲ ಯೂಟ್ಯೂಬಲ್ಲ ಹಾಡು ಹಾಕ್ಕೊಂಡು ನೋಡ್ತಿರ್ತಾರೆ. ಸೊ the platform change ಆಗಿದೆ, ಬಟ್ ಬಿಸ್ನೆಸ್ಸು ಹಾಗೆ ಇದೆ, ಇನ್ನಷ್ಟು ಫ್ಲರಿಶ್ ಆಗ್ತಾ ಇದೆ. ಇದು ಲಾಸ್ಟು ಎಕ್ಸಾಂಪಲ್ ಹೇಳೋದಾದರೆ, ಎಫ್ ಎಮ್ ರೇಡಿಯೋಗಳೇನಿದೆಯಲ್ಲ, ಎಫ್ ಎಮ್ ರೇಡಿಯೋಗಳು ಒಂದು ಕಾಲದಲ್ಲಿ ಹೊಸ ಸಂಚಲನ ಮೂಡಿಸಿದಂಥದ್ದು. ರೇಡಿಯೋ ಮುಗಿದೇ ಹೋಯ್ತು, ಇನ್ನು ರೇಡಿಯೋನ ಯಾರೂ ಕೇಳಲ್ಲ, ಟೆಲಿವಿಷನ್ ಬಂತು, ಡಿಜಿಟಲ್ ಬಂತು, ಇನ್ಯಾರು ರೇಡಿಯೋ ಕೇಳ್ತಾರೆ ಅನ್ನೋ ಟೈಮ್ನಲ್ಲಿ ಹೊಸ ಸಂಚಲನ ಮೂಡಿಸಿದ್ದು. ಪ್ರತಿಯೊಬ್ಬರ ಕಾರ್ನಲ್ಲೂ by default F M radio ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾವು ಕ್ಯಾಸೆಟ್ಗಳನ್ನು ತೊಗೊಂಡೋಗೋದು ಬೇಡ, ಸಿ ಡಿಗಳು ತೊಗೊಂಡೋಗೋದು ಬೇಡ, ಅಲ್ಲೇ ಹಾಡುಗಳು, ನಮ್ಗೆ ಬೇಕಾದಂಥ ಹಾಡುಗಳು ವಿತ್ ಒಳ್ಳೆ ಕಾಮೆಂಟ್ರಿ, ಒಳ್ಳೆಯ ಮಿಮಿಕ್ರಿ ಅದೆಲ್ಲ ಸೇರಿ, ಅಂದರೆ it's a nice mixture ಆಗಿ ಬರ್ತಾಯಿತ್ತು. ಟುಡೇ ಆ ಇಡೀ ಎಂಟೈರ್ ಬಿಸ್ನೆಸ್ ಪ್ಲ್ಯಾಟ್ಫಾರ್ಮ್ ಹ್ಯಾಂಗೆ ಚೇಂಜ್ ಆಗಿಬಿಟ್ಟಿದೆ ಅಂತಂದರೆ, ಇವತ್ತು ಯಾರು ಹೆಚ್ಚಿನ ಜನ ಎಫ್ ಎಮ್ ಕೇಳೋ ಬದಲಿಗೆ ತಮ್ಮ ಮೊಬೈಲ್ನಲ್ಲೇ ಅದನ್ನು ಕೇಳ್ತಿದ್ದಾರೆ. ಇವತ್ತು mobile, U S B drive ಅದೆಲ್ಲಕ್ಕಿಂತ ಹೆಚ್ಚಾಗಿ ಮೊಬೈಲ್ನಲ್ಲೇ ಆ್ಯಪ್ಸ್ ಬಂದಿದೆಲ್ಲ, ಮ್ಯೂಸಿಕ್ ಆ್ಯಪ್ಸ್ ಬಂದಿರೋದ್ರಿಂದ ಅದು ಯಾರು ಅದೇ ಆರ್ಜಿಗಳು ಬಡ್ಕೊಳ್ಳೋದನ್ನು ಕೇಳ್ತಾರೆ. ನಮಗೆ ಬೇಕಾಗಿರೋ ಸಾಂಗ್ ನಮ್ಗೆ ಬೇಕಾದ ಸತಿಗೆ, ನಮ್ಗೆ ಬೇಕಾದಷ್ಟು ಸತಿಗೆ, ನಮ್ಗೆ ಬೇಕಾದ ಡ್ಯೂರೇಷನನ್ನು ನಮ್ಗೆ ಬೇಕಾದ ಜಾಗದಲ್ಲಿ ಕೇಳಿ ಅನುಭವಿಸ್ಬೋದು ಅನ್ನೋ ಕಾರಣಕ್ಕಾಗಿ ಇವತ್ತು ಮೊಬೈಲ್ ಆ್ಯಪ್ಸು ಆ ಇಡೀ ಎಫ್ ಎಮ್ ರೇಡಿಯೋ ಬಿಸ್ನೆಸ್ಸನ್ನು ಶಿಫ್ಟ್ ಮಾಡ್ಕೊಂಡಿದೆ. Same changes are expected in print media, ಪುಸ್ತಕದ ಮಾಧ್ಯಮಕ್ಕೆ ಬಂದೇ ಬರುತ್ತೆ. ನೀವು ಇದನ್ನು ಮಾಡಲಿಲ್ಲ ಅಂತ ಇಟ್ಕೊಂಡಿರಿ, ಏನು ಮಾಡ್ತಾರೆ ಅಂತಂದರೆ, ಅರುಣ್ ಸಾಗರ್ ಅಂತವರು ಯಾವುದೋ ಒಂದು ಮೊಬೈಲ್ನಲ್ಲಿ ಒಳ್ಳೆ ಮ್ಯೂಸಿಕ್ ಹಾಕ್ಕೊಂಡು ನೀವು ಏನು ಬರೆದಿರ್ತೀರಿ, ಏನು ಪಬ್ಲಿಷ್ ಮಾಡಿರ್ತೀರಿ, ಅದನ್ನು ಇಷ್ಟೇ ಚೆಂದಾಗಿ ಓದ್ತಾರೆ. ವಾಹ್, ಅರುಣ್ ಸಾಗರ್ ಏನು ಓದ್ತಾರ್ರಿ, ಏನು ಮಾಡ್ತಾನ್ರಿ ಅಂತ ಹೇಳ್ಬಿಟ್ಟು ಅದನ್ನೇ ಕೇಳ್ಕೊತಾರೆ. ನಿಮ್ಮ ಪುಸ್ತಕ ಓದಲ್ಲ, ನಿಮ್ಮ ದುಡ್ಡು ಓದಿದಂಥ ಅವ್ರಿಗೆ ಶಿಫ್ಟ್ ಆಗತ್ತೆ. ಅದು ನಿಮಗೆ ಆಗಬಾರ್ದು ಅಂತಂದರೆ ಅದನ್ನು ನೀವೇ ಮಾಡಿ ನಿಮ್ಮಿಂದ ಅಲ್ಲಿಗೆ ಹೋಗ್ಬೋದಾದಂಥ ಇನ್ಕಮನ್ನು ನೀವೇ ಇಟ್ಕೋಬೋದು ಅನ್ನೋದಾದರೆ, ಯಾರು ಪಬ್ಲಿಷರ್ ಇರ್ತಾರೆ ಆ ಪಬ್ಲಿಷರು ಆ್ಯಂಡ್ ರೈಟ್ಸ್ ಇರುವಂಥ ಲೇಖಕರು ಅದನ್ನು ತಾವೇ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನಲ್ಲಿ ರೈಟ್ಸನ್ನು ಇಟ್ಕೊಳ್ಳೋ ರೀತಿಯಲ್ಲಿ ಅದನ್ನು ಹೇಗೆ ಅಡಾಪ್ಟ್ ಮಾಡ್ಕೋಬೇಕೋ ಅಡಾಪ್ಟ್ ಮಾಡಿಕೊಂಡ್ರೆ ಈ ಬಿಸ್ನೆಸ್ನಲ್ಲಿರುವಂಥ ನಿಮಗೆಲ್ಲರಿಗೂ ಶುಭ ಆಗುತ್ತೆ. ಇವತ್ತು ಇನ್ನೂರನೇ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೀರಿ. ನೀವು ಸಾವಿರದ ಪುಸ್ತಕವನ್ನು ಬಿಡುಗಡೆ ಮಾಡುವಾಗ ಸಾವಿರದ ಸಾವಣ್ಣ ಅವರ ಕಾರ್ಯಕ್ರಮದಲ್ಲೂ ನಾನು ಇರೋದಕ್ಕೆ ಇಚ್ಛೆಪಡ್ತೀನಿ. ಅಭಿನಂದನೆಗಳು, ಶುಭಾಶಯಗಳು.